ನಮಸ್ಕಾರ ಎಲ್ಲರಿಗೂ. ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂತಂದರೆ ಒಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ಬೋದು. ಹಾಗೆ ಕೊನೆಯದಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಅಬಕಾರಿ ಇಲಾಖೆಯಲ್ಲಿ ಒಂದು ಖಾಲಿ ಇರ್ತಕ್ಕಂಥ ಹುದ್ದೆಗಳ ಮಾಹಿತಿ ದೊರೆತಿರ್ತಕ್ಕಂಥದ್ದು, ಎಷ್ಟು ಹುದ್ದೆಗಳು ಖಾಲಿ ಇದೆ, ಹಾಗೆ ಅದನ್ನು ಯಾವಾಗ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತೆ, ಅಲ್ಲಿವರೆಗೆ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ತಾರೆ ಇಲಾಖೆಯಿಂದ ಅಂತ ಹೇಳಿ ಒಂದು ಅಧಿಕೃತ ಮಾಹಿತಿ ದೊರೆತಿರ್ತಕ್ಕಂಥದ್ದು. ಸೊ ಆ ಒಂದು ಮಾಹಿತಿನ ನಾನು ನಿಮಗೆ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿ ಅಬಕಾರಿ ಉಪನಿರೀಕ್ಷಕರು, ಅಬಕಾರಿ ರಕ್ಷಕರು ಹಾಗೂ ಇನ್ನಿತರ ಹುದ್ದೆಗಳು ಖಾಲಿ ಇರುವುದರಿಂದ ಒಂದು ರಾಜ್ಯಾದ್ಯಂತ ಒಂದು 358 ಅಬಕಾರಿ ಉಪನಿರೀಕ್ಷಕರು ಮತ್ತು 1352 ಅಬಕಾರಿ ಪೇದೆ ವೃಂದದ ಹುದ್ದೆಗಳು ಖಾಲಿ ಇರುವಂಥದ್ದು ಇಲಾಖೆಯಲ್ಲಿ. ಎಷ್ಟಪ್ಪ ಅಂತಂದರೆ 358 ಅಬಕಾರಿ ಉಪನಿರೀಕ್ಷಕರು, ಅಷ್ಟು ಹುದ್ದೆಗಳು ಅಬಕಾರಿ ಉಪನಿರೀಕ್ಷಕರದ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಹಾಗೆ ಮುಂದುವರೆದು ಇನ್ನು ನೋಡೋದಾದರೆ ಅಬಕಾರಿ ಪೇದೆ ಅಂತ ಏನು ಕರಿತೀವಿ, ಅವ್ರ ಆ ಒಂದು ಹುದ್ದೆಗಳು 1352 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇದು ಸದರಿ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತದೆ ಅಂತ ಹೇಳಿ ಇಲಾಖೆಯಿಂದ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅಬಕಾರಿ ಇಲಾಖೆಯ ಜಾರಿ ಮತ್ತು ತನಿಖಾ ಕಾರ್ಯಗಳ ನಿರ್ವಹಣೆಗಾಗಿ ಕರ್ನಾಟಕ ಲೋಕಸೇವಾ ಆಯೋಗದ ನೇರ ನೇಮಕಾತಿಯಿಂದ ಭರ್ತಿಯಾಗುವವರೆಗೆ ಅಥವಾ ಮುಂದಿನ ಆದೇಶದವರೆಗೆ, ಇದರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ 1000 ಗೃಹ ರಕ್ಷಕ ಸಿಬ್ಬಂದಿಯನ್ನು ಹೊರಗುತ್ತಿಗೆ ಆಧಾರದ ಮೇಲೆ ಪಡೆಯಲು ಸರ್ಕಾರದ ಅನುಮೋದನೆಯನ್ನು ನೀಡಲಾಗಿದೆ. ಸೊ ಏನಪ್ಪ ಅಂತಂದರೆ, ಅಬಕಾರಿ ಇಲಾಖೆ ಜಾರಿ ಮಾಡೋವರೆಗೆ, ಹಾಗೆ ತನಿಖೆಯನ್ನು ಮಾಡಿ ಒಂದು ಅಧಿಸೂಚನೆಯನ್ನು ಹೊರಡಿಸೋವರೆಗೆ, ಸರ್ಕಾರದಿಂದ ಅನುಮತಿ ದೊರೆಯುವವರೆಗೆ, ಅಲ್ಲಿಯವರೆಗೆ ಅದರಲ್ಲಿ ಯಾವುದು ಮೊದಲು ಬರ್ತದೋ ಅಲ್ಲಿಯವರೆಗೆ 1000 ಗೃಹ ರಕ್ಷಕರು, ಈ ಹೋಮ್ ಗಾರ್ಡ್ ಅಂತ ಏನು ಕರಿತೀವಿ, ಆ ಒಂದು ಆಧಾರದ ಮೇಲೆ ಹೋಮ್ ಗಾರ್ಡನ್ ಹುದ್ದೆಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ, ಅಂದರೆ ಕಾಂಟ್ಯಾಕ್ಟ್ ಬೇಸ್ ಅಂತ ಏನು ಕರಿತೀವಿ, ಆ ಒಂದು ಆಧಾರದ ಮೇಲೆ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗ್ತದೆ. ಒಂದು ಸರ್ಕಾರದಿಂದ ಅಧಿಕೃತ ಮಾಹಿತಿ ಹಾಗೆ ಅಧಿಸೂಚನೆ ಹೊರಡಿಸುವವರೆಗೆ 1000 ಹೋಮ್ಗಾರ್ಡ್ಗಳ ಹೊರಗುತ್ತಿಗೆ ಆಧಾರದ ಮೇಲೆ ಹುದ್ದೆಗಳನ್ನು ನೇಮಕ ಮಾಡಲಾಗ್ತದೆ ಅಂತ ಹೇಳಿ ಇಲಾಖೆ ವತಿಯಿಂದ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು.
ಇಲ್ಲಿ ಖಾಲಿ ಹುದ್ದೆಗಳು, ಇಷ್ಟು ಹುದ್ದೆಗಳು ಖಾಲಿ ಇರುವುದರಿಂದ ಕಚೇರಿ ಕೆಲಸ ಕಾರ್ಯಗಳಿಗೆ ಹಾಗೂ ಅಕ್ರಮವಾಗಿ ಮದ್ಯ ಸರಬರಾಜು ಮಾಡುವ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲಿಸಲು ತೊಂದರೆಯಾಗುತ್ತಿರುವುದರಿಂದ ಸರ್ಕಾರದ ಗಮನಕ್ಕೆ ಬಂದಿದೆ. ಬಂದಿದ್ದಲ್ಲಿ ಖಾಲಿ ಹುದ್ದೆಗಳನ್ನು ಯಾವ ಕಾಲಮಿತಿಯೊಳಗೆ ಭರ್ತಿ ಮಾಡಲಾಗುವುದು ಎಂದು ಮುಂದಿನ ದಿನಮಾನಗಳಲ್ಲಿ ಒಂದು ತಿಳಿಸಲಾಗುತ್ತದೆ ಅಂತ ಹೇಳಿ ಇಲಾಖೆ ಒಂದು ಮಾಹಿತಿಯನ್ನು ಹೊರಡಿಸಿರ್ತಕ್ಕಂಥದ್ದು. ಕಚೇರಿ ಕೆಲಸ ಹಾಗೆ ಅಕ್ರಮವಾಗಿ ಮದ್ಯ ಸರಬರಾಜು ಮಾಡ್ತಕ್ಕಂಥದ್ದು, ಹಾಗೆ ಇನ್ನಿತರ ಅಕ್ರಮ ಕೆಲಸಗಳಿಗೆ, ಕಾರ್ಯಗಳಿಗೆ ಒಂದು ಹೋಮ್ ಗಾರ್ಡ್, ಈ ಹೋಮ್ ಗಾರ್ಡ್ ಅಂತ ಏನು ಕರಿತೀವಿ, ಆ ಒಂದು ಹೋಮ್ ಗಾರ್ಡ್ಗಳಿಗೆ 1000 ಹುದ್ದೆಗಳನ್ನು ನೇಮಕ ಮಾಡಿ ಅಲ್ಲಿಯವರೆಗೆ ತಾತ್ಕಾಲಿಕವಾಗಿ ಈ ಒಂದು 1000 ಹೋಮ್ ಗಾರ್ಡ್ಗಳ ನೇಮಕಾತಿ ಏನಿದೆ ಇದು ತಾತ್ಕಾಲಿಕ ಹಾಗೆ ಕಾಂಟ್ಯಾಕ್ಟ್ ಬೇಸು, ಅಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕವನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗ್ತದೆ ಅಂತ ಹೇಳಿ ಆ ಇಲಾಖೆಯೂ ಸಹ ಒಂದು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಆ ಒಂದು ಮನವಿಗೆ ಸರ್ಕಾರ ಪ್ರತಿಕ್ರಿಯಿಸಿದ ನಂತರ ಇವರು ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾರೆ ಅಂತ ಹೇಳ್ಬೋದು. ಸೊ ಅಲ್ಲಿಯವರೆಗೆ ನಾವು ಕಾಯಬೇಕಾಗತ್ತೆ. ಅಲ್ಲಿಯವರೆಗೆ ಯಾವುದೇ ಒಂದು ಮಾಹಿತಿ ನನಗೆ ಲಭ್ಯವಾದಲ್ಲಿ ಇದರ ಬಗ್ಗೆ ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ವಿಡಿಯೋನ ನೋಡಿದ್ದೀರೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಒಂದು ನೇಮಕಾತಿಗೆ ಕಾಯ್ತಾ ಇದ್ದೀರಿ, ಯಾವ ಒಂದು ನೇಮಕಾತಿಗೆ ಸಜ್ಜಾಗ್ತಾ ಇದ್ದೀರಿ ಅಂತ ಹೇಳಿದರೆ ನಾನು ಆ ಒಂದು ನೇಮಕಾತಿ ಹಾಗೆ ಇಲಾಖೆಯ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಇಷ್ಟು ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.